Welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ಕೇಳಿಸ್ಕೊಳ್ತಿದ್ದೀರೋ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆದಷ್ಟು ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಸಲ ಸಂಕ್ರಾಂತಿ ಕೆಟ್ಟದಾಗಿ ಬರುವುದರಿಂದ ಗಂಡು ಮಕ್ಕಳು ಇರುವವರು ಇದನ್ನು ಕಡ್ಡಾಯವಾಗಿ ಮಾಡಲೇಬೇಕಾದದ್ದು ಪದ್ಧತಿ ಬಂದಿದೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಮಕ್ಕಳು ಯಾವುದೇ ಒಂದು ದೃಷ್ಟಿ ತಾಗಬಾರದು ಎಂದು ಬಯಸುತ್ತಿರುತ್ತಾರೆ. ಮೇಲಾಗಿ ಈ ವರ್ಷ ಬರಲಿರುವ ಸಂಕ್ರಾಂತಿ ಸಾಮಾನ್ಯ ಹಬ್ಬವಲ್ಲ, ಇದು ಒಂದು ಕೆಟ್ಟದೊಂದು ಜೊತೆಯಲ್ಲಿ ತರುತ್ತಿದೆ. ಈ ಬಾರಿ ಸಂಕ್ರಾಂತಿ ಜೊತೆ ಅನುರಾಧ ನಕ್ಷತ್ರದೊಂದಿಗೆ ಬರುತ್ತಿದೆ. ಹಾಗಾಗಿ ಇಂತಹ ಗ್ರಹಸ್ಥಿತಿ ಇರುವಾಗ ಮುಖ್ಯವಾಗಿ ಗಂಡು ಮಕ್ಕಳಿಗೆ ಹೆಚ್ಚು ಅಪಾಯವಿರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸಂಕ್ರಾಂತಿಯ ನಂತರ ಗಂಡು ಮಕ್ಕಳನ್ನು ಹೊಂದಿರುವವರು ಹೆಚ್ಚು ಜಾಗರೂಕರಾಗಿ ಇರಬೇಕೆಂದು ಹೇಳಲಾಗಿದೆ. ಏಕೆಂದರೆ ಈ ಸಂಕ್ರಾಂತಿಯ ಪ್ರಭಾವದಿಂದ ಗಂಡು ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು ಬರುವುದು ಅಥವಾ ಅವರು ಹೊರಗೆ ತಿರುಗಾಡುವಾಗ ಅನಿರೀಕ್ಷಿತವಾಗಿ ಆಘಾತಗಳು ಸಂಭವಿಸುವುದು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಪಂಡಿತರು ಹೇಳುವ ಪ್ರಕಾರ ಈ ಗಂಡಯೋಗದಿಂದ ಗಂಡು ಮಕ್ಕಳ ಪ್ರಾಣಕ್ಕೆ ಈ ಅಪಾಯವಾಗುವ ಸಾಧ್ಯತೆ ಇದೆ. ಅಂದರೆ ಇದು ಎಷ್ಟು ಗಂಭೀರವಾದ ವಿಷಯವೆಂದು ಯೋಚಿಸಿ. ಮಕ್ಕಳು ಹೇಗೋ ಮಾತು ಕೇಳುವುದಿಲ್ಲ, ಹಾಗೆ ಹೊರಗೆ ತಿರುಗಾಡುತ್ತಲೇ ಇರುತ್ತಾರೆ. ಆದರೆ ಅವರನ್ನು ಅಪಾಯಗಳಿಂದ ಕಾಪಾಡುವುದು ನಮ್ಮ ಜವಾಬ್ದಾರಿಯಾಗಿದೆ, ಮಾತ್ರ ಪೋಷಕರದ್ದು. ಹಾಗಾಗಿ ಮಕ್ಕಳು ನಿಮ್ಮ ಮಾತು ಕೇಳದಿರಬಹುದು, ಅವರು ಆಕ್ರಮಣಕಾರಿಯಾಗಿ ವರ್ತಿಸಬಹುದು. ಆದರೆ ಯಾವ ರೀತಿಯೂ ತನ್ನ ಮಗು ಕಷ್ಟದಲ್ಲಿ ಇರಬೇಕೆಂದು ಬಯಸುವುದಿಲ್ಲ. ಆದ್ದರಿಂದ ಈ ಸಂಕ್ರಾಂತಿ ಕೆಟ್ಟದೊಂದು ನಿವಾರಿಸಲು, ನಿಮ್ಮ ಮಕ್ಕಳನ್ನು ಮುಂದಿನ ಗಂಟೆಗಳಲ್ಲಿ ರಕ್ಷಿಸಲು ಈ ಹಬ್ಬದ ದಿನದಂದು ಒಂದು ಅದ್ಭುತ ಪರಿಹಾರವನ್ನು ಮಾಡಿಕೊಳ್ಳಿ. ಬಹಳ ಅವಶ್ಯಕ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದಿದ್ದರೂ ಅವರ ಒಳಿತಿಗಾಗಿ ಈ ಪರಿಹಾರಗಳನ್ನು ಮಾಡಬೇಕು. ಮಕ್ಕಳು ಚಿಕ್ಕವರಾಗಿದ್ದರೂ ಅವರಿಗೆ ಕೂಡ ಈ ಒಂದು ಒಳಿತನ್ನು ಮಾಡಬೇಕಾಗುತ್ತದೆ. ಚಿಕ್ಕ ಮಕ್ಕಳಿದ್ದರೆ ಅನಾರೋಗ್ಯದಲ್ಲಿ ಏರುಪೇರು, ಹಾಗೆ ರಚ್ಚೆ ಇರುವುದಿಲ್ಲ, ಮಾತಾಡುತ್ತಾರೆ. ಇದು ಎಲ್ಲವನ್ನು ಹೋಗಿಸಿ ನಿಮ್ಮ ಮಕ್ಕಳಿಗೆ ಆಯುರ ಆರೋಗ್ಯ ಎಲ್ಲ ಪ್ರಾಪ್ತಿಯಾಗುತ್ತದೆ, ಸಂಭವಿಸುತ್ತದೆ. ಈ ಪರಿಹಾರವನ್ನು ನೀವು ಭೋಗಿ ಹಬ್ಬದ ದಿನ ಅಥವಾ ಸಂಕ್ರಾಂತಿ ಹಬ್ಬದ ದಿನ ಮಾಡಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. 2 ದಿನಗಳಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡೋ ಸಮಯಕ್ಕೆ ತಕ್ಕಂತೆ ಯಾವುದಾದರೂ ಒಂದು ದಿನವನ್ನು ಆರಿಸಿಕೊಳ್ಳಿ. ಆದರೆ ಇಲ್ಲಿ ನೀವು ಖಂಡಿತವಾಗಿ ನೆನಪಿಟ್ಟುಕೊಳ್ಳಬೇಕಾದ ಒಂದು ಮುಖ್ಯ ನಿಯಮವಿದೆ. ಅದೇ ನಿಮ್ಮ ಸಂಕ್ರಾಂತಿ ಹಬ್ಬ ಮುಗಿದ ನಂತರ ಅದರ ಕಣುವ ದಿನ ನಂತರ ದಿನಗಳು ಈ ಪರಿಹಾರವನ್ನು ಖಂಡಿತವಾಗಿ ಮಾಡಬಾರದು. ಏಕೆಂದರೆ ಸಮಯ ಗ್ರಹ ಅನುಕೂಲಕ್ಕೆ ಪರಿಹಾರ ಬೇಕಾದ ಶಕ್ತಿ ವಾತಾವರಣ ಇರುವುದಿಲ್ಲ. ಆದ್ದರಿಂದ ಹಬ್ಬದ ದಿನಗಳ ಈ ಪವಿತ್ರವಾದ ಗಳಿಗೆಗಳಲ್ಲಿ ಈ ಕೆಟ್ಟದನ್ನು ತೊಡೆದು ಹಾಕಬೇಕು. ಸಮಯದ ವಿಷಯಕ್ಕೆ ಬಂದರೆ ಇದನ್ನು ಸಂಧ್ಯಾ ಸಮಯದಲ್ಲಿ ಮಾಡುವುದು ಅತ್ಯಂತ ಶ್ರೇಯಸ್ಸು. ಬೆಳಗ್ಗೆ ಆದರೆ ಸೂರ್ಯೋದಯಕ್ಕೆ ಹತ್ತಿರವಿರುವ ಸಮಯ ಅಂದರೆ 5 ಗಂಟೆಯ 7 ಗಂಟೆಯವರೆಗೆ ಒಳಗೆ ಮಾಡಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಂತರ ಬರುವ ಈ ಸಮಯ ಬಹಳ ಶುದ್ಧವಾಗಿರುತ್ತದೆ. ಒಂದು ವೇಳೆ ಬೆಳಗ್ಗೆ ಸಾಧ್ಯವಾಗದಿದ್ದರೆ ಅಥವಾ ಬೆಳಗ್ಗೆ ಕೆಲಸದ ಗಡಿಬಿಡಿ ಮರೆತಿದ್ದರೆ ಸಂಜೆ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ 6 ಗಂಟೆಯಿಂದ ರಾತ್ರಿ 8ರ ನಡುವೆ ನೀವು ಮಾಡಬಹುದು. ಈ ಸಮಯದಲ್ಲಿ ಮಾಡೋದು ತುಂಬಾ ಉತ್ತಮ. ಈ ಪರಿಹಾರವನ್ನು ಪೂರ್ಣಗೊಳಿಸಬೇಕು. ಈ ಸಮಯಗಳು ಅಂದರೆ ಹಗಲು ರಾತ್ರಿ ಸೇರಿದ ಸಂಧ್ಯಾ ಸಮಯಗಳು ಬಹಳ ಶಕ್ತಿಶಾಲಿ. ಆದ್ದರಿಂದ ದೃಷ್ಟಿದೋಷ ಹೋಗಬೇಕೆಂದರೆ, ನಕಾರಾತ್ಮಕ ಶಕ್ತಿ ದೂರವಾಗಬೇಕೆಂದರೆ, ಕೆಟ್ಟದ್ದು ಎಲ್ಲ ಹೋಗಬೇಕೆಂದರೆ ನಮ್ಮ ಹಿರಿಯರು ಪದೇ ಪದೇ ಹೇಳಿರುತ್ತಾರೆ. ಮೊದಲೇ ನೀವು ಒಂದು ತಾಮ್ರದ ಚೊಂಬನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ತಾಮ್ರದ ಪಾತ್ರೆ ಏಕೆ ಬಹಳ ಬೇಕು ಎಂಬುದು ತುಂಬಾ ಉಪಯುಕ್ತವಾದ ಮಾಹಿತಿ ಇದೆ. ಬರಬಹುದು. ತಾಮ್ರದ ಲೋಹಕ್ಕೆ ಒಂದು ವಿಶೇಷವಾದ ವಿದ್ಯುತ್ಕಾಂತೀಯ ಶಕ್ತಿ ಇರುತ್ತದೆ. ಅದು ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಮತ್ತು ತರಂಗಗಳನ್ನು ಬಹಳ ವೇಗವಾಗಿ ತನ್ನೊಳಗೆ ಸೆಳೆದುಕೊಳ್ಳುತ್ತೆ. ಆದ್ದರಿಂದ ಪೂರ್ವದಿಂದ ತೀರ್ಥ ನೀಡುವ ಪಾತ್ರೆ ಕೂಡ ತಾಮ್ರದಲ್ಲಿ ಬಳಸುತ್ತಿದ್ದರು. ಅಂತಹ ತಾಮ್ರ ಚೊಂಬಿನ ಪೂರ್ತಿಯಾಗಿ ತುಂಬಿಸಬೇಕು. ಅದರಲ್ಲಿ ಮೊದಲಿಗೆ ಸ್ವಲ್ಪ ಉಪ್ಪು, ಅರಿಶಿನ ಕಿವಿನಾಶ ಮಾತ್ರವಲ್ಲ, ಅದು ಶುಭಕ್ಕೆ ಮಾತ್ರ ಮಂಗಳಕ್ಕೆ ವಿಶೇಷವಾದದ್ದು. ಆನಂತರ ನಾವು ಬಟ್ಟೆ ತೊಳೆಯಲು ಬಳಸುವ ಸರ್ಫ್ ಪೌಡರು ಅಥವಾ ಯಾವುದೇ ಒಂದು ಡಿಟರ್ಜೆಂಟ್ ಪೌಡರನ್ನು ಇರುತ್ತದೆ ಅಲ್ಲವೇ, ಅದು ಸ್ವಲ್ಪ ಇಲ್ಲಿ ಒಂದು ಸಣ್ಣ ಮ್ಯಾಜಿಕ್, ಅದೇ ಒಂದು ರಾಸಾಯನಿಕ ಕ್ರಿಯೆ ನಡೆಯುತ್ತದೆ. ಅರಶಿನದಲ್ಲಿ ಇರುವ ಗುಣಗಳು ಇರುವಂತಹ ರಾಸಾಯನಿಕಗಳೊಂದಿಗೆ ಬೆರೆತಾಗ ಆ ನೀರು ತಕ್ಷಣವೇ ಕೆಂಪು ಬಣ್ಣಕ್ಕೆ ಅಂದರೆ ರಕ್ತದ ಬಣ್ಣಕ್ಕೆ ತಿರುಗುತ್ತದೆ. ನಮ್ಮ ಮಾಂತ್ರಿಕ ವಿದ್ಯೆಯಲ್ಲಿ ಅಥವಾ ಉಗ್ರ ದೋಷಗಳು ನಿವಾರಿಸುವಾಗ ಕೆಂಪು ನೀರನ್ನು ಬಳಸಲಾಗುತ್ತದೆ. ಏಕೆಂದರೆ ಅರಿಶಿನದಿಂದ ತಯಾರಿಸಿದ ಈ ಕೆಂಪು ನೀರು ದೃಷ್ಟಿದೋಷಗಳನ್ನು ಮತ್ತು ಕೆಟ್ಟ ಗುಣಾಂತರಗಳನ್ನು ನಿವಾರಿಸಲು ಒಂದು ಅದ್ಭುತವಾದ ಆಯುರ್ವೇದದಂತೆ ಕೆಲಸ ಮಾಡುತ್ತದೆ. ಇದು ನೋಡಲು ರಕ್ತದಂತೆ ಕಂಡರೂ ಅದು ಕೇವಲ ಕೆಂಪು ನೀರು, ಆದ್ದರಿಂದ ಭಯಪಡಬೇಕಾಗಿಲ್ಲ. ಆದರೆ ಈ ಬಣ್ಣವು ದೋಷವು ನಿವಾರಿಸಲು ಬಹಳ ಮುಖ್ಯ. ಹೀಗೆ ಕೆಂಪಾದ ನೀರಿನಲ್ಲಿ ನಿಮ್ಮ ಮಗನ ಕೂದಲುಗಳನ್ನು ತೆಗೆದು ಅದರಲ್ಲಿ ಹಾಕಿ, ಕೂದಲುಗಳನ್ನು ಮನುಷ್ಯನ ದೇಹದ ಒಂದು ಭಾಗವಾಗಿರುವುದರಿಂದ ಆ ವ್ಯಕ್ತಿಯ ಮೇಲಿರುವ ಎಲ್ಲ ದೋಷಗಳು ಆ ಕೂದಲಿಗೆ ಮೂಲಕ ಆ ನೀರಿಗೆ ಪ್ರವೇಶಿಸಲು ಇದು ಸಹಾಯ ಮಾಡುತ್ತದೆ. ಕೂದಲುಗಳು ಹಾಕುವುದು ಎಂದರೆ ಅವರ ದೇಹಕ್ಕೆ ತಗುಲುವ ಕೆಟ್ಟದನ್ನು ಎಲ್ಲವನ್ನೂ ಅದರಲ್ಲಿ ಬಂಧಿಸುವುದು. ಅದರ ನಂತರ ಅದೇ ನೀರಿಗೆ 2 ಚಮಚ ಕಲ್ಲುಪ್ಪನ್ನು ಸಹ ಹಾಕಿ. ನುಣ್ಣನೆಯ ಉಪ್ಪಿಗಿಂತ ಕಲ್ಲುಪ್ಪಿನ ಶಕ್ತಿ ಹೆಚ್ಚು. ಸಮುದ್ರದ ಗರ್ಭದಿಂದ ಹುಟ್ಟಿದ ಉಪ್ಪಿಗೆ ಗಾಳಿಯಲ್ಲಿರುವ ದೋಷಗಳು ಮತ್ತು ಮನುಷ್ಯನ ಸುತ್ತಲಿರುವ ಅಶುದ್ಧತೆಗಳನ್ನು ಹೀರಿಕೊಳ್ಳುವ ಅದ್ಭುತ ಗುಣವಿದೆ. ಆದ್ದರಿಂದ ಉಪ್ಪನ್ನು ಹಾಕಿ ನಂತರ 17 ಮೆಣಸುಕಾಳು ತೆಗೆದುಕೊಂಡು ಅವುಗಳನ್ನು ಒರಟಾಗಿ ಜಜ್ಜಿ ಆ ನೀರಿಗೆ ಸೇರಿಸಿ. ಮೆಣಸುಗಳು ಕರಗವಾಗಿರುತ್ತದೆ, ಅವುಗಳ ಖಾರದಿಂದ ದುಷ್ಟಶಕ್ತಿಗಳು ಓಡುತ್ತದೆ. ಅದೇ ರೀತಿ 13 ಒಣಮೆಣಸಿನಕಾಯಿಗಳನ್ನು ಸಹ ಆ ನೀರಿಗೆ ಹಾಕಬೇಕು. ಒಣಮೆಣಸಿನಕಾಯಿ ಶತ್ರುಗಳಿಂದ ಬರುವ ಕೆಡುಕುಗಳನ್ನು, ನರದೃಷ್ಟಿಯನ್ನು, ಯಾವುದೇ ಪ್ರಯೋಜನಗಳನ್ನು ಆಗಿದ್ದರೂ ಅವುಗಳನ್ನು ದುಷ್ಟಶಕ್ತಿಗಳು ಪ್ರಾಣಿಸುತ್ತವೆ ಅಂತ ಹೇಳಲಾಗಿದೆ. ಹಾಗಾಗಿ ನೀವು ತಪ್ಪದೇ ಇಂದಿನ ದಿನ ಈ ಕೆಲಸವನ್ನು ಮಾಡಿ. ಇವೆಲ್ಲವನ್ನು ಹಾಕಿದ ನಂತರ ಈಗ ನಿಮ್ಮ ಬಲಗೈ ತೋರು ಬೆರಳಿನಿಂದ ಆ ನೀರನ್ನು ಚೆನ್ನಾಗಿ ಬೆರೆಸಿ ಮಿಶ್ರಣ ಮಾಡಿ. ಹೀಗೆ ಮಿಶ್ರಣ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ನನ್ನ ಮಗನಿಗೆ ಇರುವ ಎಲ್ಲ ಗಂಡಾಂತರಗಳು ದೂರವಾಗಬೇಕು, ಈ ಸಂಕ್ರಾಂತಿಗೆ ಇದೆಲ್ಲ ಹೋಗಬೇಕು, ನನ್ನ ಮಗನಿಗೆ ಹಿಡಿದಿರುವ ಕೆಟ್ಟ ಪೀಡೆ ಬಿಟ್ಟು ಹೋಗಬೇಕೆಂದು ಗಟ್ಟಿಯಾಗಿ ಹೇಳಿ ಸಂಕಲ್ಪ ಮಾಡಿಕೊಳ್ಳಿ. ತಾಯಿಯ ಸಂಕಲ್ಪಕ್ಕಿಂತ ಮಿಗಿಲಾಗದ ರಕ್ಷಣಾ ಕವಚ ಮತ್ತೊಂದಿಲ್ಲ ಅಂತ ಹೇಳಲಾಗಿದೆ. ಹೀಗೆ ಶಾಸ್ತ್ರೋಕ್ತವಾಗಿ ಸಿದ್ಧಪಡಿಸಿದ ಕೆಂಪು ನೀರನ್ನು ಚೊಂಬನ್ನು ತೆಗೆದುಕೊಂಡು ನಿಮ್ಮ ಮಗನನ್ನು ಮನೆಯ ಹೊರಗೆ, ಅಂದರೆ ಹೊಸ್ತಿಲು ದಾಟಿ ಹೊರಗೆ ವರಾಂಡದಲ್ಲಿ ಅಥವಾ ಖಾಲಿ ಜಾಗದಲ್ಲಿ ಕುಳಿಸಿಕೊಳ್ಳಬೇಕು. ನಿಮ್ಮ ಮಗನ ಮುಖ ಪೂರ್ವ ದಿಕ್ಕಿಗೆ ಇರುವಂತೆ ನೋಡಿಕೊಳ್ಳಿ. ಈಗ ಆ ನೀರಿನಿಂದ ನಿಮ್ಮ ಮಗನಿಗೆ ದೃಷ್ಟಿ ತೆಗೆಯಬೇಕು. ದೃಷ್ಟಿ ತೆಗೆಯುವುದು ಎಂದರೆ ಯಾವುದೂ ಮಕ್ಕಳು ಬಳಿಯಾಗಿ ತೆಗೆಯುವುದಲ್ಲ, ತುಂಬ ಏಕಾಗ್ರತೆಯಿಂದ ಮಾಡಬೇಕು. ರಾಜ್ಯವನ್ನು ಹಿಡಿದುಕೊಂಡು ನಿಮ್ಮ ಮಗನ ತಲೆಯ ಸುತ್ತ 3 ಬಾರಿ ಬಲಗಡೆಯಿಂದ ಎಡಗೈ ತಿರುಗಿಸಬೇಕು. ಅದಾದ ನಂತರ 3 ಬಾರಿ ಎಡಗೈಯಿಂದ ಬಲಗೈಗೆ ತಿರುಗಿಸಬೇಕು. ಇರುವ ಕೆಟ್ಟ ಶಕ್ತಿಯನ್ನು ತೆಗೆದು ನಂತರ ಆ ಚಂಬು ಹಿಡಿದುಕೊಂಡು ನಿಮ್ಮ ಮಗನ ತಲೆಯ ಕಾಲಿನವರೆಗೆ ಮೇಲಿಂದ 3 ಬಾರಿ ಇಳಿಸಬೇಕು. ಇಳಿಸಿ ದೃಷ್ಟಿ ತೆಗೆಯಬೇಕು. ಹೀಗೆ ಮಾಡುವುದರಿಂದ ದೇಹದಲ್ಲಿ ನರಗಳು ಅಡಗಿರುವ ಆಯಾಸ, ದೌರ್ಬಲ್ಯ, ನಕಾರಾತ್ಮಕ ಶಕ್ತಿ ಕಾಲುಗಳಿಂದ ಸರೋವರವರೆಗೆ ಈ ನೀರಿಗೆ ಹಿಡಿಯುತ್ತದೆ. ದೃಷ್ಟಿ ತೆಗೆದ ನಂತರ ಒಂದು ತಕ್ಷಣ ತೆಗೆದುಕೊಂಡು ಹೋಗಿ ಮನೆಗೆ ದೂರ ಇರುವ ಒಂದು ಕಾಲುವೆಗೆ ಅಥವಾ ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ನೀರಿನ ಹರಿಯಲು ಅಲ್ಲಿ ಬಿಟ್ಟುಬಿಡಿ. ಜಾಗರೂಕರಾಗಿ ಇರಬೇಕಾದ ವಿಷಯವನ್ನು ಇದೇ ನೀರನ್ನು ಜನಸಂದಣಿಯಲ್ಲಿ, ಮಕ್ಕಳು ಆಡುವ ಜಾಗದಲ್ಲಿ, ಅದು ಮನೆಯ ಆವರಣದಲ್ಲಿರುವ ಗಿಡಗಳ ಬುಡದಲ್ಲಿ ಸುರಿಯಬಾರದು. ಏಕೆಂದರೆ ಈ ನೀರಿನಲ್ಲಿ ಬಹಳ ಉಗ್ರವಾದ ನಕಾರಾತ್ಮಕ ಶಕ್ತಿ ಇರುತ್ತದೆ. ತಪ್ಪಿಯೂ ಯಾರಾದರೂ ಆ ನೀರನ್ನು ತುಳಿದರೆ ಅಥವಾ ನೀರನ್ನು ಆವಿಯಾಗಿ ತಗಲಿದರೆ ಅವರಿಗೆ ಆ ದೋಷ ಅಂಟಿಕೊಳ್ಳುತ್ತದೆ, ಅಪಾಯವಿದೆ. ಆದ್ದರಿಂದ ಉತ್ತಮ, ಅದು ತಕ್ಷಣವೇ ಹೋಗುತ್ತದೆ. ನೀರನ್ನು ಸುರಿದ ನಂತರ ಹಿಂದೆ ತಿರುಗಿ ನೋಡದೆ ಕೈಕಾಲು ತೊಳೆದುಕೊಂಡು ಮನೆ ಒಳಗಡೆ ಬನ್ನಿ. ಜಾಗರೂಕತೆಯಾಗಿ ಈ ದೃಷ್ಟಿಯನ್ನು ತೆಗೆದರೆ ತುಂಬಾ ಉತ್ತಮ ಆಗುತ್ತೆ. ತಪ್ಪದೆ ಮಕರ ಸಂಕ್ರಾಂತಿ ದಿನ ಈ ಅಭ್ಯಾಸ ಮಾಡಿ ಮತ್ತು ಈ ಒಂದು ಸುಲಭ ಪರಿಹಾರ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಯಾರ್ಯಾರು ಗಂಡು ಮಕ್ಕಳು ಇದ್ದಾರೋ ಅವರಿಗೆ ಯಾವುದೇ ದೃಷ್ಟಿದೋಷ ತಗುಲುವುದಿಲ್ಲ ಅಂತ ಈ ಸಂಕ್ರಾಂತಿಯಲ್ಲಿ ಶಾಸ್ತ್ರದಲ್ಲಿ ಮೂಡಿ ಬಂದಿದೆ. ಹಾಗಾಗಿ ಈ ವರ್ಷ ತುಂಬಾ ಗಂಡು ಮಕ್ಕಳಿಗೆ ಅಪಾಯಕಾರಿ ಆಗಿರುವುದರಿಂದ ತುಂಬಾ ಜಾಗ್ರತೆಯಿಂದ ವಹಿಸಿ ತಪ್ಪದೇ ಈ ದೃಷ್ಟಿದೋಷ ತೆಗೆದು ಹಾಕಿ ಒಳ್ಳೆಯ ಅಭ್ಯಾಸ ಮತ್ತು ಒಳ್ಳೆಯ ಭವಿಷ್ಯ ತಮ್ಮ ಮಕ್ಕಳಿಗೆ ರೂಪಿಸಲಿ ಅಂತ ಈ ನಮ್ಮ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಬನ್ನಿ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಇಷ್ಟಾದರೂ ಮಾಡುವುದಿಲ್ಲವೇ? ಖಂಡಿತ ಮಾಡಬೇಕು. ಒಂದು ವೇಳೆ ಅವರು ಬರಲು ಸಾಧ್ಯವಾಗಿದ್ದರೆ ಕನಿಷ್ಠ ಅವರ ಫೋಟೋಗೆ ದೃಷ್ಟಿ ತೆಗೆದು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾಕಂದರೆ ಇದು ಯಾಕಪ್ಪ ಹೇಳ್ತಿದ್ದಾನೆ, ಮಕ್ಕಳು ದೂರ ಹಾಸ್ಟೆಲಲ್ಲಿ ಮತ್ತು ಓದಲಿಕ್ಕೆ ಹೋಗಿದ್ದವರಿಗೆ ಮಾತ್ರ ಈ ವಿಷಯ ಅನ್ವಯಿಸುತ್ತದೆ ಅಂತ ಹೇಳಲಾಗಿದೆ. ಬನ್ನಿ, ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.